ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವರಿಗೆ ನಾನು ಮೂರು ಸವಾಲನ್ನು ಕೇಳ್ತೇನೆ, ಹಾಕ್ತೇನೆ. ಮೊದಲನೇದಾಗಿ, ಜಾತಿ ಗಣತಿ ಅನ್ನೋದೇ ಕಾನೂನು ಬಾಹಿರ. Nineteen forty eight Census Act ಪ್ರಕಾರ, amended in nineteen ninety five, ಕೇಂದ್ರ ಸರ್ಕಾರದ ಸೆನ್ಸಸ್ ಆಕ್ಟ್ ಏನಿದೆ, ಕೇವಲ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಮಾತ್ರ ಜಾತಿ ಗಣತಿ ಆಗಬೇಕು. ಇನ್ನು ಯಾರು ರಾಜ್ಯ ಸರ್ಕಾರ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಎನ್ ಜಿ ಒ ಆಗಿರ್ಬೋದು, ಯಾರು ಮಾಡಕ್ಕೆ ಅಧಿಕಾರ ಇಲ್ಲ ಅಂತ ಅನೇಕ ಸಾರಿ ಸುಪ್ರೀಂ ಕೋರ್ಟ್ ಒತ್ತಿ ಒತ್ತಿ ಹೇಳಿದೆ. ಉದಾಹರಣೆಗೆ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಿನ ಸುಪ್ರೀಂ ಕೋರ್ಟ್ ಜಜ್ಮೆಂಟ್, ಬಿಹಾರ್ ಸರ್ಕಾರ ಜಾತಿ ಗಣತಿ ಮಾಡಿದ್ದಕ್ಕೆ ಸುಪ್ರೀಂ ಕೋರ್ಟು ಚಾಟಿ ಏಟ್ ಹೇಳಿ ನಿಮಗೆ ಅಧಿಕಾರ ಇಲ್ಲ, ಈ ಅಧಿಕಾರ ಇರೋದು ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ. Census Act nineteen forty two ಮತ್ತು ನೈನ್ಟೀನ್ ನೈನ್ಟಿ ಫೈವ್ ಅಮೆಂಡ್ಮೆಂಟ್ ಅಲ್ಲಿ ಇರೋದು ಸೆಕ್ಷನ್ ತ್ರೀ ಅಲ್ಲಿ it is power lies to do census of India or anybody in India is with Union Government of India, that too Ministry of Home Affairs. ಇದನ್ನ ಬಿಟ್ಟು ನಾನು ಸೆನ್ಸಸ್ ಮಾಡ್ತೀನಿ ಅಂದ್ರೆ ಅದು ಕಾನೂನು ಬಾಹಿರ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವರಿಗೆ ನಾನು ಮೂರು ಸವಾಲನ್ನು ಕೇಳ್ತೇನೆ, ಹಾಕ್ತೇನೆ. ಮೊದಲನೇದಾಗಿ, ಜಾತಿ ಗಣತಿ ಅನ್ನೋದೇ ಕಾನೂನು ಬಾಹಿರ. Nineteen forty eight Census Act ಪ್ರಕಾರ, amended in nineteen ninety five, ಕೇಂದ್ರ ಸರ್ಕಾರದ ಸೆನ್ಸಸ್ ಆಕ್ಟ್ ಏನಿದೆ, ಕೇವಲ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಮಾತ್ರ ಜಾತಿ ಗಣತಿ ಆಗಬೇಕು. ಇನ್ನು ಯಾರು ರಾಜ್ಯ ಸರ್ಕಾರ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಎನ್ ಜಿ ಒ ಆಗಿರ್ಬೋದು, ಯಾರು ಮಾಡಕ್ಕೆ ಅಧಿಕಾರ ಇಲ್ಲ ಅಂತ ಅನೇಕ ಸಾರಿ ಸುಪ್ರೀಂ ಕೋರ್ಟ್ ಒತ್ತಿ ಒತ್ತಿ ಹೇಳಿದೆ. ಉದಾಹರಣೆಗೆ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಿನ ಸುಪ್ರೀಂ ಕೋರ್ಟ್ ಜಜ್ಮೆಂಟ್, ಬಿಹಾರ್ ಸರ್ಕಾರ ಜಾತಿ ಗಣತಿ ಮಾಡಿದ್ದಕ್ಕೆ ಸುಪ್ರೀಂ ಕೋರ್ಟು ಚಾಟಿ ಏಟ್ ಹೇಳಿ ನಿಮಗೆ ಅಧಿಕಾರ ಇಲ್ಲ, ಈ ಅಧಿಕಾರ ಇರೋದು ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ. Census Act nineteen forty two ಮತ್ತು ನೈನ್ಟೀನ್ ನೈನ್ಟಿ ಫೈವ್ ಅಮೆಂಡ್ಮೆಂಟ್ ಅಲ್ಲಿ ಇರೋದು ಸೆಕ್ಷನ್ ತ್ರೀ ಅಲ್ಲಿ it is power lies to do census of India or anybody in India is with Union Government of India, that too Ministry of Home Affairs. ಇದನ್ನ ಬಿಟ್ಟು ನಾನು ಸೆನ್ಸಸ್ ಮಾಡ್ತೀನಿ ಅಂದ್ರೆ ಅದು ಕಾನೂನು ಬಾಹಿರ.